ಕನ್ನಡದ ಬಂಧುಗಳೇ, ಯೋಗರಾಜ್ ಭಟ್ರ ಬಗ್ಗೆ ನಾವು ನೀವು ಏನು ಮಾತಾಡೋದು ಬೇಕಾಗಿಲ್ಲ. ಕನ್ನಡಕ್ಕೆ ಅದ್ಭುತವಾದಂಥ ಕೊಡುಗೆ. ಅವರು ತಾವು ಬೆಳೆಯೋದ್ರ ಜೊತೆಗೆ ಒಂದು ಪರಿವಾರನ ಬೆಳೆಸ್ತಾರೆ. ಹಾಗೆ ಬೆಳವಣಿಗೆ ಆದಂಥ ಅವರ ಪರಿವಾರದ ಹುಡುಗ ಶ್ರೇಯಸ್ಸು, ಆತ ಮತ್ತು ಅವರ ಜೊತೆಗಾರನಾಗಿ ನನ್ನ ಆತ್ಮೀಯ ಯೋಗಿಗೌಡ ಈ ಚಿತ್ರದ ಕತೆ, ಚಿತ್ರಕತೆ, ಸಂಭಾಷಣೆ ಅದಷ್ಟು ಕೂಡ ಅವನು ಮಾಡಿದ್ದಾನೆ.
ಕತೆ, ಚಿತ್ರಕಥೆ, ಸಂಭಾಷಣೆ.
ಚಿತ್ರದ ಶೀರ್ಷಿಕೆ ನೀವು ಕೇಳಿದ ತಕ್ಷಣ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಇಡೀ ವಿಶ್ವ ಈ ಒಂದು ಅಕ್ಷರವನ್ನು ನೋಡಿದ್ರೆ ಭಾಳ ಆನಂದ ಪಡ್ತಾರೆ. ಈ ಥರ ಆದಾಗ ಇಡೀ ಪ್ರಪಂಚವೇ ಭಾಳ ಸುಂದರಮಯವಾಗಿರುತ್ತೆ. ಕುಲದಲ್ಲಿ ಕೀಳ್ಯಾವುದು ಎಷ್ಟು ಅದ್ಭುತವಾಗಿದೆ ನೋಡಿ. ಯಾವ ಕುಲವೂ ಕೀಳಲ್ಲ, ಯಾವ ಕುಲವೂ ಮೇಲಲ್ಲ. ಇದು ಇಷ್ಟು ಅದ್ಭುತವಾದಂಥ ಈ ಹೆಸರು, ಈ ಹೆಸರಿನಂತೆ ಸಮಾಜ ನಿಜವಾಗಬೇಕು. ಅದು ನನಗೆ ಭಾಳ ಖುಷಿ ಕೊಟ್ಟಂಥ ಹೆಸರು. ಮತ್ತೊಮ್ಮೆ ಕುಲದಲ್ಲಿ ಕೀಳ್ಯಾವುದು ಈ ಒಂದು ಚಿತ್ರ. ಇದರಲ್ಲಿ ವಿಶೇಷ ಏನು ಅಂದರೆ, ನಮ್ಮ ಕಾಮಿಡಿ ಕಿಲಾಡಿ ತಂಡದಲ್ಲಿ ನಾವು ಮತ್ತು ಭಟ್ರು ಕೂತ್ಕೊಂಡು ಜಜ್ಮೆಂಟ್ಗಳು ಕೊಡಬೇಕಾದ್ರೆ ಕೆಲವರು ಮಾತ್ರ ನಮಗೆ ತುಂಬ ಅಚ್ಚುಮೆಚ್ಚಾಗಿ ಕಾಣಿಸ್ತಾಯಿದ್ರು. ಅದರಲ್ಲಿ ನಮ್ಮ ಮಡೆನೂರು ಮನು ಭಾಳ ಚಮಕ್ ಚೆಲ್ಲು ಇವನು, ಭಾಳ ಅಲ್ಲೇ ಸ್ಟೇಜ್ ಮೇಲೆ ತಾನು ಯಾರು ಅಂತ ನಿರೂಪಿಸಿದ್ದ. ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು ಇವ್ರಿಗೆಲ್ಲ ತುಂಬ ಒಳ್ಳೆ ದಿನಗಳು ಬರ್ಬೋದು ಅಂತ. ನಂಗೆ ತುಂಬ ಖುಷಿಯಾಗಿದ್ದೇನು ಅಂದರೆ, ಇವತ್ತು ಭಟ್ರದು ಇಂಥ ಒಂದು ದೊಡ್ಡತನ ಅಂದರೆ, ಅವ್ರು ಯಾವತ್ತೂ ಹೇಳೋರು ಆ ಸ್ಟೇಜಲ್ಲಿ ಕೂತ್ಕೊಂಡು, ಏ ನೀನು ನಾನೇನೋ ಮಾಡ್ತೀನಿ ಕಣ ಅನ್ನೋರು. ಆದರೆ ಅವ್ರ ಮಾತು ಯಾವತ್ತೂ ಮಾತಾಗಿರ್ತಾ ಇರಲ್ಲ, ಅದು ಕೃತಿಯಾಗಿ ಪರಿವರ್ತನೆ ಆಗ್ತಾಯಿತ್ತು. ಅದರ ತಕ್ಕನಾಗೆ ಇವತ್ತು ನಮ್ಮ ಸಂತೋಷ್ ಅವರು ನಿರ್ಮಾಪಕರು, ಯುವ ಮಿತ್ರರು, ಸೊ ಅವರು ಇವರೆಲ್ಲ ಒಂದು ಪಂಗಡವಾಗಿ ಕೂತು ಭಾಳ ಚರ್ಚೆ ಮಾಡಿ ಕುಲದಲ್ಲಿ ಕೀಳ್ಯಾವುದೋ ಚಿತ್ರನ ಮಡೆನೂರು ಮನುನ ಹೀರೋ ಮಾಡುವಂಥ ಫಸ್ಟ್ ಚಿತ್ರ. ಹಾಗಾಗಿ ಈ ಚಿತ್ರವನ್ನು ಕನ್ನಡಿಗರ ಹೃದಯಕ್ಕೆ ತಲುಪಿಸ್ತಾ ಇದ್ದೀವಿ. ಹೊಸದು ಯಾವುದು ಬಂದರೂ ಕೂಡ ಸ್ವೀಕಾರ ಮಾಡಬೇಕು, ಹಳೆ ನೀರು ಹೋಗ್ತಾ ಇರಬೇಕು, ಹೊಸ ನೀರು ಬರ್ತಾ ಇರಬೇಕು. ಹಾಗಾಗಿ ಇವತ್ತು ಹೊಸ ನೀರಿನ ಸಾಲಲ್ಲಿರುವಂಥ ಈ ಎಲ್ಲ ಟೀಮ್ಗಳನ್ನ ನೀವು ಹೃದಯದಲ್ಲಿಟ್ಟುಕೊಂಡು ಆಶೀರ್ವಾದ ಮಾಡಿ ಈ ಚಿತ್ರ ಅಭೂತಪೂರ್ವ ಯಶಸ್ವಿ ಆಗಲಿ ಅಂತ ಹೃದಯದಿಂದ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
Thank you, thank you Jaganna. Jai Jai Jagganna.
Thank you.